MIRA KE PAD BHAGA दो. श्याम म्याने चाकर राखो जी, गिरिधर लाल म्याने चाकर राखो जी. चाकर रहस्यों बाग लगस्यों नित उठ दरसण पास्यों. बिंदारवनरी कुंज गली में गोविंद लीला गास्यों. चाकरी में दर्शन पास्यों सुमिरण पास्यों खरची. ಭಾವ ಭಗತಿ ಜಾಗಿರಿ ಪಾಸ್ಯೋं ತೀನ್ ಬಾತಾ ಸರಸಿ. ಪದಗಳ ಅರ್ಥಗಳನ್ನು ಈಗ ನೋಡೋಣ. ಶ್ಯಾಮ ಅಂದರೆ ಕೃಷ್ಣ, ಮ್ಯಾನೆ ಹಮೆ ಮುಝೆ ನಮಗೆ ನನಗೆ ಅಂತೇಳಿ. ಚಾಕರ್ ಚಾಕರ್ ಅಂದರೆ ನೌಕರ್, ದಾಸಿ ಅಥವಾ ನೌಕರ. ಗಿರಿಧರಲಾಲ್ ಕೃಷ್ಣ, ಕೃಷ್ಣನಿಗೆ ಇನ್ನೊಂದು ಹೆಸರು ಕೃಷ್ಣ. ರಹಸ್ಯ ಅಂದರೆ ರಹುಂಗಿ ಅಂತ, ಅಂದರೆ ಇರುತ್ತೇನೆ ಅಂತ ಕನ್ನಡದಲ್ಲಿ. ಲಗಸ್ಯಂ ಲಗಾವುಂಗಿ ನೆಡುವೆ ಅಂತ. ನಿತ್ ನಿತ್ ಅಂದರೆ ಹರ್ ದಿನ್ ಅಂತೇಳಿ ಹಿಂದಿನಲ್ಲಿ, ಕನ್ನಡದಲ್ಲಿ ಅದನ್ನು ಪ್ರತಿದಿನ ಅಂತೇಳಿ ಕರಿತೀವಿ. ದರ್ಶನ ಪಾಸ್ಯ ದರ್ಶನ ಪಾವುಂಗಿ ಅಂತೇಳಿ ಹಿಂದಿನಲ್ಲಿ ಹೇಳ್ತಾರೆ, ದರ್ಶನವನ್ನು ಪಡೆಯುವೆ. ಬಿಂದಾರ್ವನ್ ಅಂದರೆ ಬಿಂದಾರ್ವನ್ ಅಂದರೆ ಬೃಂದಾವನವನ್ನು, ಬೃಂದಾವನ ಅಂತ, ಬೃಂದಾವನದಲ್ಲಿ. ಕಿ ಅಂದರೆ ಅಲ್ಲಿ, ರೀ ಅಂದರೆ ಕಿ ಅಂತ, ಅಲ್ಲಿ ಅಂತ. ಕುಂಜ್ ಅಂದರೆ ನೋಡಿ ಪತ್ತೋನ್ಸೆ ಬನ್ನಿ ಕುಟಿಯ, ಎಲೆಗಳಿಂದಾದ ಗುಡಿಸಲು ಅಂತೇಳಿ ಕರಿತೀವಿ. ಗೋವಿಂದ್, ಗೋವಿಂದ ಅಂದರೆ ಕೃಷ್ಣ, ಕೃಷ್ಣನಿಗೆ ಕೃಷ್ಣನ ಮತ್ತೊಂದು ಹೆಸರು. ಲೀಲಾ ವಿವಿಧ ರೂಪ, ವಿವಿಧ ಕಾರ್ಯ, ವಿವಿಧ ಕಾರ್ಯ ಅಥವಾ ವಿವಿಧ ರೂಪ ಅಂತೇಳಿ. ಗಾಸ್ಯಂ ಗಾವುಂಗಿ ಅಂದರೆ ಹಾಡುವೆ. ಸುಮರಣ ಸ್ಮರಣ ಸ್ಮರಿಸುವೆ. ಖರ್ಚಿ ಜೇಬು ಖರ್ಚು ಖರ್ಚು ವೆಚ್ಚ ಅಂತೇಳಿ. ಭಾವಭಗತಿ ಭಾವಪೂರ್ಣ ಭಕ್ತಿ, ಭಾವಪೂರ್ಣ ಭಕ್ತಿ ಕನ್ನಡದಲ್ಲೂ ಕೂಡ. ಜಾಗಿರಿ ಅಂದರೆ ಸಂಪತ್ತಿ ಅಥವಾ ಕನ್ನಡದಲ್ಲಿ ಅದನ್ನು ಸಂಪತ್ತು ಅಂತೇಳಿ ಕರಿತೀವಿ. ತೀನ ಅಂದರೆ ತೀನು ಅಥವಾ ಮೂರು ಅಂತೇಳಿ, ಮೂರು. ಬಾತಾ ಅಂದರೆ ಬಾತೆ ಮಾತುಗಳು. ಸರಸಿ ಪುರಿ ಹುಯಿ ಅಂತ, ಸರಸಿ ಅಂದರೆ ಪುರಿ ಹುಯಿ ಪೂರ್ಣವಾದವು ಅಂತ. ಸೊ ಈಗ ಕನ್ನಡದಲ್ಲಿ ಇದರ ಸಂಪೂರ್ಣ ಭಾವಾರ್ಥವನ್ನು ನೋಡೋಣ. ಮೀರಾ ತನ್ನ ಆರಾಧ್ಯ ದೈವ ಕೃಷ್ಣನಿಗೆ ಹೇಳುತ್ತಾಳೆ, ಹೇ ಶ್ಯಾಮ, ನೀನು ನನಗೆ ನಿನ್ನ ದಾಸಿಯನ್ನಾಗಿ ಮಾಡಿಕೊ. ಹೇ ಗಿರಿಧರಲಾಲ, ನೀನು ನನಗೆ ನಿನ್ನ ಕೆಲಸದವಳ ರೂಪದಲ್ಲಿ ಇರಿಸಿಕೊ. ನಾನು ನಿನ್ನ ಸೇವಕಿಯ ರೂಪದಲ್ಲಿ ಇರುವೆ ಮತ್ತು ನಿನಗಾಗಿ ಸಣ್ಣ ತೋಟಗಳನ್ನು ಮಾಡುವೆ. ಅದರಲ್ಲಿ ನೀವು ವಿಹರಿಸಿದರೆ ಸಾಕು. ಈ ತರಹವಾಗಿ ನಾನು ನಿಮಗೆ ಪ್ರತಿದಿನ ಮುಂಜಾನೆ ನೋಡುವಂತಾಗುವುದು. ನಾನು ಬೃಂದಾವನದ ಗುಡಿಸಲು ಬೀದಿಗಳಲ್ಲಿ ಕೃಷ್ಣನ ಲೀಲೆಯ ಹಾಡುಗಳನ್ನು ಹಾಡುವೆ. ಈ ಸೇವೆಯ ಬದಲಾಗಿ ನನಗೆ ಪ್ರಭುವಿನ ದರ್ಶನದ ಅವಕಾಶ ಸಿಗುತ್ತದೆ.
ನಿಮ್ಮ ನಾಮರೂಪದ ಸ್ಮರಣೆಯ ವೇತನ ನನಗೆ ಸಿಗುತ್ತದೆ. ಭಾವ ಭಕ್ತಿ ರೂಪದ ಸಂಪತ್ತು ಪಡೆಯುವೆ. ಈ ಥರವಾಗಿ ದರ್ಶನ, ಸ್ಮರಣೆ, ಭಾವಭಕ್ತಿಯ ಮೂರು ತರಹದ ಭಾವನೆಗಳು ನನ್ನ ಜೀವನದ ಅಂಗವಾಗುತ್ತವೆ ಎಂದು ಮೀರಾಬಾಯಿಯವರು ತಮ್ಮ ತಮ್ಮ ಅಮೂಲ್ಯವಾದಂತಹ ಪ್ರೇಮ ನಿವೇದನೆಯನ್ನು ಕೃಷ್ಣನಲ್ಲಿ ತೋರ್ಪಡಿಸುತ್ತಾರೆ. ಸೊ ಪ್ರೀತಿ ಮಾಡಿದ್ರೆ ಮೀರಾಬಾಯಿಯವ್ರ ಥರ ಪ್ರೀತಿ ಮಾಡಬೇಕಂತೆ. ಅವರನ್ನು ನೋಡಲಿಕ್ಕೋಸ್ಕರ ಏನು ಬೇಕಾದ್ರೂ ಮಾಡಲಿಕ್ಕೆ ನಾನು ತಯಾರಿಗೆ ತಯಾರಾಗಿದ್ದೀನಿ ಅಂತೇಳಿ ಆ ಮೀರಾಬಾಯಿಯವ್ರು ಹೇಳ್ತಾರೆ. ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಿಮಗೆ ಎಲ್ಲ ಸಿ ಬಿ ಎಸ್ ಸಿಯ ಪಾಠಗಳು ಇದರಲ್ಲಿ ಸಿಗ್ತವೆ. ಹಾಗಾಗಿ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಧನ್ಯವಾದ ಧನ್ಯವಾದಗಳು.